ನಾನು ತೋರ್ಸೋಕೆ ಕೊಟ್ಟಿರೋದು ಮೊಟ್ಟೆ ಕೋಳಿ ಸಾರು. ಇದಕ್ಕೆ ತೊಗರಿಕಾಳು, ಹಸಿ ತೊಗರಿಕಾಳು ಮತ್ತು ಹುಚ್ಚೆಳ್ಳು ಪುಡಿ ಹಾಕಿದ್ದೀನಿ. ಈಗ ಒಂದು ಬಾಟ್ಲಿಗೆ ಎಣ್ಣೆ ಹಾಕೋತಿದ್ದೀನಿ. ಒಂದು ಮಸಾಲೆ ಐಟಮ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿ, ದಪ್ಪ ಈರುಳ್ಳಿ ಸಣ್ಣಗೆ ಉದ್ದುದ್ದು ಕಚ್ಕೊಂಡಿದ್ದೀನಿ, ಎಣ್ಣೆಗೆ ಹಾಕೋತಾ ಇದ್ದೀನಿ. ಜೊತೆಗೆ ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಎರಡು ಟೊಮೊಟೊ, ದಪ್ಪ ಟೊಮೊಟೊ ಉದ್ದುದ್ದಾಗಿ ಹಚ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಈಗ ಒಂದು ಅರ್ಧ ಹೋಳೆಲಿ ಸ್ವಲ್ಪ ಅರ್ಧ ಅರ್ಧ ಹೋಳೆಲಿ ಅರ್ಧ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ಳೋಣ. ಐವತ್ತು ಗ್ರಾಮ್ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಡೋಣ. ಆರಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಆರಿದೆ, ಈಗ ಹಾಕ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೋತಾ ಇದ್ದೀನಿ ನೋಡಿ ಹುಚ್ಚೆಳ್ಳು, ಎರಡು ಸ್ಪೂನ್ ಹುಚ್ಚೆಳ್ಳು ಹಾಕ್ಕೋತಾ ಇದ್ದೀನಿ. ನಮ್ಮ ಕಡೆ ಹುಚ್ಚೆಳ್ಳು ಅಂತೀವಿ ಇದನ್ನು. ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಾಗಿ ಸಾಂಬಾರು. ನುಣ್ಣಗೆ ರುಬ್ಕೊಬರೋಣ ಇದನ್ನು, ಬನ್ನಿ ನೋಡಿ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಆಯಿತಾ? ಈಗ ಕುಕ್ಕರ್ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಏನೂ ಹಾಕ್ತಾಯಿಲ್ಲ. ಎಣ್ಣೆ ಕಾದ್ಮೇಲೆ ಡೈರೆಕ್ಟ್ ಚಿಕನ್ ಹಾಕ್ತಾಯಿದ್ದೀನಿ. ಡೈರೆಕ್ಟ್ ಚಿಕನ್ ಹಾಕಿ ನೀಟಾಗಿ ಹುರ್ಕೊಳ್ಳೋಣ. ಉರಿ ಹೈ ಫ್ಲೇಮಲ್ಲಿ ಕಟ್ಕೊಂಡು ಹುರ್ಕೊಳ್ಳೋಣ, ನೀಟಾಗಿ ಹುರ್ಕೊಳ್ಳೋಣ. ಒಂದು ಎರಡು ನಿಮಿಷ ಹಿಂಗೆ ಹುರ್ಕೊಳ್ಳೋಣ. ರುಚಿಗೆ ತಕ್ಕನಾಗಿ ಉಪ್ಪು ಹಾಕೋತಾ ಇದ್ದೀನಿ. ನಾನು ಹಳ್ಳು ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅರ್ಶಿನದ ಪುಡಿ ಹಾಕ್ಕೋತಾ ಇದ್ದೀನಿ. ಚಿಕನ್ ಹೊಲ್ಸೆಲ್ಲ ಹೋಗುತ್ತೆ ಅರ್ಶಿನದ ಪುಡಿ ಹಾಕ್ಕೊಂಡ್ರೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಹುರ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ನಿಮಿಷ ಈ ಥರ ಹುರ್ಕೊಳ್ಳೋಣ. ಇದಾದಮೇಲೆ ಇದಕ್ಕೆ ನಾನು ನೇಮು ಇನ್ನೊಂದು ಎರಡು ನಿಮಿಷದಲ್ಲಿ ಮಸಾಲೆ ಹಾಕ್ತೀನಿ ಅನ್ನೋ ಟೈಮಲ್ಲಿ ತೊಗರಿಕಾಳು ಬಿಡಿಸ್ಕೊಂಡಿದ್ನಲ್ಲ, ಆ ತೊಗರಿಕಾಳನ್ನ ಹಾಕ್ಕೊಳ್ಳೋಣ. ನೋಡಿ ಹಾಕೋತಾ ಇದ್ದೀನಿ ತೊಗರಿಕಾಳು.
ಇದೊಂಥರ ತುಂಬ ಚೆನ್ನಾಗಿರುತ್ತೆ. ಹಸಿ ತೊಗರಿಕಾಳು, ಹುಚ್ಚೆಳ್ಳು ಪುಡಿ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಚಿಕನ್ ಸಾರು. ಅದು ಮೊಟ್ಟೆ ಕೋಳಿ ಸಾರು ಅಂದರೆ ಮೊದಲೇ ಟೇಸ್ಟ್ ಬರುತ್ತೆ. ಈಗ ಮಸಾಲೆ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕಿದ್ರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಎರಡೆರಡು ಮುದ್ದೆ ತಿಂತಾರೆ, ಹಾಗಿರುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಹಸಿ ಕಾಳು ಸಹ ಇರೋದ್ರಿಂದ ನೀವು ಹಸಿ ಅವರೆಕಾಳಾದರೂ ಹಾಕೋಬೋದು, ತೊಗರಿ ಕಾಳಾದರೂ ಹಾಕೋಬೋದು, ತರಗುಣಿ ಕಾಳಾದರೂ ಹಾಕೋಬೋದು. ಅಲಸಂಡೆ ಕಾಳು, ತರಗುಣಿ ಕಾಳು ಅಂದರೆ ನಮ್ಮ ಕಡೆ ತರಗುಣಿ ಕಾಳು ಅಂತೀವಿ ನೋಡಿ. ಈಗ ಇದಕ್ಕೆ ಮೊಟ್ಟೆ ಗುದಿ ಬಂತಲ್ಲ, ಮೊಟ್ಟೆ ಗುದಿ ಅದನ್ನು ಹಾಕೋತಾ ಇದ್ದೀನಿ. ಮೊಟ್ಟೆ ಗುದಿ ಮತ್ತು ಇಲಿ ಗುಂಟ್ಕಾಯಿ ಸಪ್ರೇಟ್ ಇಟ್ಕೊಂಡಿದ್ದೆ, ಅದು ಕಲಸೋಗುತ್ತೆ ಅಂತ ಈಗ ಹಾಕೋತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಹಾಕಿ ಒಂದು ಐದು ಕೂಗು ಕೂಗಿಸ್ಕೊಳ್ಳೋಣ. ಮೊಟ್ಟೆ ಕೋಳಿ ಅಲ್ವಾ, ಎರಡು ಕೂಗು ಮೂರು ಕೂಗು ಕೂಗಿಸ್ರೆ ಬೇಯಲ್ಲ. ಐದು ಕೂಗು ಅಥವಾ ಆರು ಕೂಗು ಕೂಗಿಸ್ಕೊಳ್ಳೇಬೇಕು. ಈಗ ಕೂಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದ್ದೆ ನೋಡು ಹೆಂಗಿದೆ ಮೊಟ್ಟೆ ಕೋಳಿ ಸಾಂಬಾರು, ಸೂಪರಲ್ಲ. ಒಂದು ಸಲ ಈ ಥರ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವೀಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ನನಗೂ ಸ್ವಲ್ಪ ಸಪೋರ್ಟ್ ಮಾಡಿ. ನೋಡಿ, ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ, ಮೊಟ್ಟೆ ಗುದಿ ಹಾಕ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಇದೆ ನಮ್ಮ ಚಿಕನ್ ಸಾಂಬಾರು, ಸೂಪರ್ ಅಲ್ಲ. ದಯವಿಟ್ಟು ನೋಡಿ, ತೊಗರಿಕಾಳು ಸೂಪರ್ ಟೇಸ್ಟು ಹಂಗಿದೆ.